Preetham, ಹೋಗೋಣವಾ?
ಆಯ್ತು ಪ್ರೇಮ, ಹೋಗೋಣ. ನನ್ನ ಪ್ರಶ್ನೆಗೆ ಉತ್ತರನೇ ಕೊಡ್ಲಿಲ್ಲ.
ಪ್ರೀತಮ್, ನಾನು ಬೇಕಂತಾನೆ ಉತ್ತರ ಕೊಟ್ಟಿಲ್ಲ. ಯಾಕಂದ್ರೆ ಆ ಉತ್ತರನ ನಾನು ಸಸ್ಪೆನ್ಸ್ ಆಗಿ ಇಟ್ಟಿದ್ದೀನಿ. ರಿಜಿಸ್ಟ್ರೇಷನ್ ಆಫೀಸಿಗೆ ಹೋಗಿ ಬಂದ ತಕ್ಷಣನೇ ನಿಮಗೆ ಫೋನ್ನಲ್ಲಿ ಎಲ್ಲ ಫಾರ್ವರ್ಡ್ ಮಾಡ್ತೀನಿ, ಆಯ್ತಾ?
ಪ್ರೇಮ, ನನಗೋಸ್ಕರ ಸಸ್ಪೆನ್ಸ್ ಬೇರೆ ಇಟ್ಟಿದ್ದೀರಾ? ನಾನು ಸಸ್ಪೆನ್ಸ್ ಅಂದ್ರೆ ನನಗೆ ತುಂಬಾನೇ ಇಷ್ಟ. ನಡ್ರಿ.
ಹಾ.
ಅಂತೂ ಇಂತೂ ನಮ್ಮ ಮೇಡಮ್ ಹೇಗೆ ಅನ್ಕೊಂಡಿದ್ರೋ ಹಾಗೆ ಎಲ್ಲ ನಡೀತಾ ಇದೆ. ಅಂದ ಹಾಗೆ ಮೇಡಮ್ ಅವ್ರ ಅಪ್ಪ ಆಗಿ ಆಕ್ಟ್ ಮಾಡ್ತಾ ಇರುವಂತ ಆ ಡ್ರಾಮಾ ಮುದ್ಕನಿಗೆ ಮನೆ ಹತ್ರ ಬರೋದಕ್ಕೆ ಹೇಳಿದ್ದೆ. ಅವ್ರು ಬೇಗ ಬಂದ್ರೇನೆ ಮುಂದಿನ ಪ್ಲ್ಯಾನು ಏನು ಅಂತ ನಾನು ಅವ್ರಿಗಾಗಲೇ ಹೇಳಿಬಿಟ್ರೆ ಅವರು ಅದಕ್ಕೆ ಪ್ರಿಪೇರ್ ಆಗ್ತಾರೆ. ಹಲೋ ಅಜಯ್, ಒಳ್ಳೇದಾಯ್ತು, ಸರಿಯಾದ ಟೈಮಿಗೆ ಬಂದ್ರಿ. ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ಹೇಳಿ ಅಜಯ್, ನಾನು ಏನು ಮಾಡಬೇಕು ಅಂತ? ಬನ್ನಿ ಕೂತ್ಕೊಳ್ಳಿ, ಎಲ್ಲ ಹೇಳ್ತೀನಿ. ನೋಡಿ, ಮೇಡಮ್ ಈಗ ರಿಜಿಸ್ಟ್ರೇಷನ್ ಆಫೀಸಿಂದ ಮನೆಗೆ ಬರ್ತಾರೆ. ಹಾ, ಅವಾಗ ನೀವು ಯಾವ ಮೂಡಲ್ಲಿರ್ತೀರಿ? ನಾನು ಅವಾಗ ತುಂಬಾನೇ ಸಿಟ್ಟಿನಲ್ಲಿರ್ತೀನಿ. ಅಯ್ಯೋ, ಸಿಟ್ಟಲ್ಲಿ ಇರಬೇಡಿ ಅಂಕಲ್. ಸಿಟ್ಟಿನಲ್ಲಿ ಇರಬಾರ್ದಾ? ಸರಿ, ಹಾಗಿದ್ರೆ ತುಂಬಾನೇ ಖುಷಿಯಲ್ಲಿರ್ತೀನಿ. ಅಯ್ಯೋ ಅಂಕಲ್, ನೀವು ಖುಷಿಯಾಗಿರ್ಬಾರ್ದು. ಹಾ, ಖುಷಿಯಾಗಿರ್ಬಾರ್ದಾ? ಸಿಟ್ಟಲ್ಲೂ ಇರಬಾರ್ದು, ಖುಷಿಯಲ್ಲೂ ಇರಬಾರ್ದು, ಮತ್ತೆ ಇರೋದಾದ್ರೂ ಯಾವ ಮೂಡಲ್ಲಿರ್ಬೇಕು? ಅಂಕಲ್, ನನ್ನ ಮಾತನ್ನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ನೀವು ಸಿಟ್ಟಿನಲ್ಲೂ ಇರಬಾರ್ದು, ತುಂಬ ಖುಷಿಯಲ್ಲೂ ಇರಬಾರ್ದು. ಮೇಡಮ್ ಬಂದ ತಕ್ಷಣನೇ ನಿಮ್ಮ ಕಣ್ಣಿಂದ ನೀರು ಧೋ ಅಂತ ಹರಿಬೇಕು. ಅಂದರೆ ನೀವು ತುಂಬಾನೇ ದುಃಖದಲ್ಲಿರೋ ಹಾಗೆ ಆ್ಯಕ್ಟ್ ಮಾಡಬೇಕು. ಅಲ್ಲ ಅಜಯ್ ಅವರೇ, ಮಗಳು ಇಷ್ಟು ದೊಡ್ಡ ಫ್ಲ್ಯಾಟ್ನ ಖರೀದಿ ತಗೊಂಡಿದ್ದಾಳೆ. ಅಂಥ ದಿನ ನಾನು ಹತ್ಕೊಂಡು ಬಿಟ್ರೆ ಪಾಪ ಅವ್ರ ಮನಸ್ಸಿಗೆ ಬೇಜಾರು ಅನ್ಸಲ್ವಾ? ಅಂಕಲ್, ಯಾವ ಬೇಜಾರು ಆಗಲ್ಲ, ನಾನು ಹೇಳ್ದಾಗೆ ಮಾಡಿ. ನೋಡಿ, ಇವಾಗ ಪ್ರೀತಮ್ ಅವ್ರ ಪ್ರಕಾರ ಮೇಡಮ್ ಅವರು ಇನ್ನು ಸ್ವಲ್ಪ ಸ್ವಲ್ಪ ದಿನದಲ್ಲಿ ಪ್ರೀತಮ್ ಅವ್ರನ್ನ ಮದುವೆ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅವರು ನಿಮ್ಮನ್ನ ಬಿಟ್ಟು ಗಂಡನ ಮನೆಗೆ ಹೋಗೋರಿದ್ದಾರೆ. ಸರಿ, ಅದಕ್ಕೆ ನೀವು ಅಳ್ತಾ ಹೇಳಬೇಕು, ಮಗಳೇ ಇಷ್ಟು ದಿನ ನನ್ನಿಂದ ದೂರ ಇದ್ದು ತುಂಬಾನೇ ಸಮಯ ಕಳೆದೆ, ಆದರೆ ಇವಾಗ ಸ್ವಲ್ಪ ದಿನದಲ್ಲಿ ಗಂಡನ ಮನೆಗೂ ಕೂಡ ಹೋಗ್ತಾ ಇದೀಯಾ. ಅದಕ್ಕೆ ಮಗಳೇ, ನಿನ್ನ ಮದುವೆ ಆಗೋವರೆಗೂ ನೀನು ನನ್ನ ಮನೆಯಲ್ಲಿ ನನ್ನ ಜೊತೆ ಇರಲೇಬೇಕು. ಯಾಕಂದ್ರೆ ಇಷ್ಟು ದಿನ ನೀನು ಹೇಳಿದ್ದನ್ನೆಲ್ಲ ನಾನು ಕೇಳಿದೆ, ಆದರೆ ನಿನ್ನ ಮದುವೆ ಆಗೋವರೆಗೂ ನಾನು ಹೇಳ್ದಾಗೆ ಕೇಳಬೇಕು ಮಗಳೇ.
ಅಂತ ಮೇಡಮ್ ಅವ್ರಿಗೆ ಕೇಳಬೇಕು. ಸರಿ, ಮೇಡಮ್ ಒಪ್ಕೋತಾರ ಅಥವಾ ಇಲ್ವಾ? ಸರಿಯಾಗಿ ಕೇಳಿದ್ರಿ, ಮೇಡಮ್ ಒಪ್ಕೊಂಡೇ ಒಪ್ಕೋತಾರೆ. ಸರಿ, ಮೇಡಮ್ ಒಪ್ಕೊಂಡಾದ್ಮೇಲೆ ಮೇಡಮ್ ಒಪ್ಕೋತಾರೆ. ಅಪ್ಪ ನೀವು ಹೋಗಿ, ನಾನೊಂದು 2 ದಿನ ಬಿಟ್ಟು ಬರ್ತೀನಿ ಅಂತ ನಿಮ್ಮ ಹತ್ರ ಹೇಳ್ತಾರೆ. ಆದ್ರೆ ನೀವು ಅದಕ್ಕೆಲ್ಲ ಒಪ್ಕೋಬಾರ್ದು. 2 ದಿನ ಬಿಟ್ಕೊಂಡು ಬರ್ತಾರೆ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಒಪ್ಕೋಬಾರ್ದು. ಏ ಡ್ರಾಮಾ ಕಂಪನಿ, ನೀನು ಕಾಸು ಇದಕ್ಕೆ ಕೊಡ್ತಾ ಇದ್ದೀನಿ? ಹಾ, ಕಾಸ ಡ್ರಾಮಾ ಮಾಡೋದಕ್ಕೆ? ಹಾಗಿದ್ರೆ ನಾನು ಹೇಳ್ದಷ್ಟು ಡ್ರಾಮಾ ಮಾಡಯ್ಯ. ಹಾ ಸರಿ ಸರಿ, ಏನ್ ಮಾಡ್ಬೇಕು ಹೇಳಿ. ಮೇಡಮ್ ಅವ್ರನ್ನ ನಿಮ್ ಜೊತೆ ಹೋಗೋದಕ್ಕೆ ಒಪ್ಸೋದು. ಒಪ್ಸಾದ್ಮೇಲೆ ಮೇಡಮ್ ಏನಾದರೂ 2 ದಿನ 1 ದಿನ ಬಿಟ್ಕೊಂಡು ಬರ್ತೀನಿ ಅಂದ್ರೆ ಅದಕ್ಕೆ ಪರ್ಮಿಷನ್ ಕೊಡಬಾರ್ದು. ಇಲ್ಲ, ಇವಾಗ ನನ್ನ ಜೊತೆ ನಿನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ನೀನು ಏನಿದೆ ಎಲ್ಲ ಬಟ್ಟೆ ಬರೀ ತಗೋ ಅಂತ ಮೇಡಮ್ಗೆ ಫೋರ್ಸ್ ಮಾಡೋದು. ಹಾ ಸರಿ. ಆ ನಂತರ ಆ ಪ್ರೀತಮ್ ನಿಮ್ಮ ಹತ್ರ ಬಂದು, ಅಂಕಲ್ ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ನಿಮ್ಮ ಜೊತೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಗಳು ಮದುವೆ ಆಗೋವರೆಗೂ ನಾನು ಇರಬಹುದಾ ಅಂತ ಕೇಳ್ತಾನೆ ಅನ್ಕೊಳ್ಳಿ. ಹಾಗೇನಾದ್ರೂ ಕೇಳಿದ್ರೆ ಪಾಪ ಒಪ್ಕೊಂಡ್ಬಿಡ್ಲ ಸರ್? ಯೋ ಡ್ರಾಮಾ ಕಂಪ್ನಿ, ನೀನೇನಾದ್ರೂ ಅದಕ್ಕೆ ಒಪ್ಕೊಂಡ್ರೆ ನೀನು ಡ್ರಾಮಾ ಕಂಪ್ನಿಯಲ್ಲಿ ಇರ್ತೀಯಾ? ಮೇಡಮ್ ಅವ್ರು ಊರಿಗೆ ಹೋಗಿರ್ತಾರೆ, ಆ ಪ್ರೀತಮನ್ ಕರ್ಕೊಂಡು ಹೋಗಿ ಎಲ್ಲಿರ್ತೀಯಯ್ಯ? ಹೌದಲ್ಲ, ಇದನ್ನೆಲ್ಲ ನಾನು ವಿಚಾರನೇ ಮಾಡಿರ್ಲಿಲ್ಲ. ಯೋ, ನೀನ್ ವಿಚಾರ ಮಾಡೋದು ಬೇಡಯ್ಯ, ನಾನು ಹೇಳಿದ್ದನ್ನ ಮಾಡು ಸಾಕು. ಅಯ್ಯೋ, ಮುಂದೇನ್ ಮಾಡ್ಬೇಕು ಹೇಳ್ರಿ? ಮುಂದೆ ಏನು ಮಾಡ್ಬೇಕಾಗಿಲ್ಲ. ಪ್ರೀತಮ್ ಅವ್ರಿಗೆ ಹೇಳ್ಬೇಕು, ಅಪ್ಪ ಪ್ರೀತಮ್, ನಿನ್ನನ್ನ ನಮ್ಮ ಮನೆಗೆ ಬರಬೇಡ ಅಂತ ಹೇಳೋದಕ್ಕೆ ನನಗೂ ಮನಸ್ಸು ಒಪ್ತಾ ಇಲ್ಲ. ಆದ್ರೆ ಏನ್ ಮಾಡ್ಲಿ ಪ್ರೀತಮ್, ನಮ್ಮ ಮನೇಲಿ ಮದುವೆ ಆಗೋವರೆಗೂ ಹುಡುಗನ ಮುಖ ಹುಡುಗಿ ನೋಡಲ್ಲ, ಹುಡುಗಿ ಮುಖನ ಹುಡುಗ ನೋಡಲ್ಲ. ಆ ಥರ ಒಂದು ಆಚಾರ ವಿಚಾರ ಪದ್ಧತಿ ಇದೆ. ಪ್ರೀತಮ್, ನನ್ನನ್ನು ಕ್ಷಮಿಸ್ಬಿಡು. ಆದಷ್ಟು ಬೇಗ ಒಂದು ಒಳ್ಳೆ ಮುಹೂರ್ತ ನಾವು ನೋಡಿ ನಿಂದು ನನ್ನ ಮಗಳು ಪ್ರೇಮಾಂದು ಮದುವೆ ಮಾಡಿ ಮುಗಿಸ್ತೀನಿ. ಆವಾಗ ನಿನ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ನಮ್ಮ ಮನೆಯಲ್ಲಿ ಇರ್ಬೋದು ಅಂತ ಹೇಳಿ. ಸರಿ ಅಜಯ್ ಅವರೇ, ಹಾಗೇ ಮಾಡ್ತೀನಿ. ನೋಡಿ, ಪ್ರೀತಮನಿಗೆ ಯಾವುದೇ ಥರ ನಮ್ಮ ಮೇಲೆ ಅನುಮಾನ ಬಾರದೇ ಇರಬೇಕು. ಓಕೆ ಸಾರ್, ನೀವು ಹೇಳ್ದಾಗೆ ಮಾಡ್ತೀನಿ. ನಾನಿನ್ನು ಸಾಯಂಕಾಲ ಬರಲಾ ಸಾರ್? ಅಯ್ಯ ಕೂತ್ಕೋರಿ, ಇನ್ನು ಸ್ವಲ್ಪ ವಿಷಯ ಹೇಳೋದು ಬಾಕಿ ಇದೆ. ಅಜಯ್ ಅವರೇ, ಮೇಡಮ್ ಜೊತೆ ಪ್ರೀತಮ್ ಸರ್ ಏನು ಬರೋದಿಲ್ಲ. ಹೀಗಿದ್ಮೇಲೆ ಮುಂದೆ ಇನ್ನೇನಿದೆ ಹೇಳೋದಕ್ಕೆ? ಆ ಪ್ರೀತಮನ ಬಗ್ಗೆ ನಿಮಗೆ ಪೂರ್ತಿ ವಿಷಯ ಗೊತ್ತಿಲ್ಲ, ಹಾಗಾಗಿನೇ ನೀವು ಹೀಗೆಲ್ಲ ಮಾತಾಡ್ತಾ ಇರೋದು. ನೋಡಿ, ಸಾಯಂಕಾಲನೇ ನಮ್ಮ ಟ್ರೈನ್ ಇದೆ, ಹೋಗೋಣ ಮಗಳೇ, ಬಟ್ಟೆ ಬರೆ ಪ್ಯಾಕ್ ಮಾಡ್ಕೊ ಅಂತ ಮೇಡಮ್ಗೆ ಮೊದಲು ಆರ್ಡರ್ ಮಾಡಿ. ನಂತರ ಪ್ರೀತಮ್ ಏನ್ ಮಾಡ್ತಾನೆ ಅಂತ ಗೊತ್ತಾ? ನೀವಿಬ್ರು ಹೊರಟಾಗ ಸರಿ ಹಾಗಿದ್ರೆ ಪ್ರೇಮನ್ನ ಸ್ಟೇಷನ್ವರೆಗೂ ಕಳ್ಸೋದಕ್ಕೆ ನಾನೇ ಬರ್ತೀನಿ ಅಂತ ಹಠ ಮಾಡ್ತಾನೆ. ಏನು, ನಮ್ಮನ್ನ ಕಳ್ಸೋದಕ್ಕೆ ಸ್ಟೇಷನ್ವರೆಗೂ ಬರ್ತಾನೆ ಅಂತ ಆಯ್ತು. ಹಾ, ಸ್ಟೇಷನ್ವರೆಗೂ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ನೀವೇನಂತೀರಾ? ಇನ್ನೇನನ್ನಕ್ಕಾಗತ್ತೆ, ಸರಿ ಹಾಳಾಗ್ ಹೋಗ್ಲಿ, ಸ್ಟೇಷನ್ವರೆಗೂ ಬಂದು ಸಾಯಿ ಅಂತ ಹೇಳ್ತೀನಿ.
ಯೋ ಡ್ರಾಮಾ ಕಂಪ್ನಿ, ನಾನು ಹೇಳ್ದಾಗ ಹೇಳಯ್ಯ, ನೀನು ಹೇಳ್ದಾಗೆ ಹೇಳೋದು ಬೇಡ. ಯಪ್ಪ ಅಜಯಪ್ಪ, ಏನು ಹೇಳ್ಬೇಕನ್ನೋದು ನೀನೇ ಹೇಳ್ಬಿಡ ಯಪ್ಪ, ನನ್ನೇನು ಕೇಳ್ಬೇಡ. ಸರಿ ಪ್ರೀತಮ್, ನಿನಗೆ ಯಾಕೆ ತೊಂದ್ರೆ? ನಾನೆಲ್ಲ ನನ್ನ ಮಗಳನ್ನ ಸೇಫ್ ಆಗಿ ಕರ್ಕೊಂಡು ಹೋಗ್ತೀನಿ, ನೀವು ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಬೇಕು. ಸರಿ, ನನಗನ್ನಿಸ್ತಿದೆ ಅಷ್ಟಕ್ಕೆ ಪ್ರೀತಮ್ ಸುಮ್ಮನಾಗಲ್ಲ. ಪ್ಲೀಸ್ ಅಂಕಲ್, ಸ್ಟೇಷನ್ವರೆಗೂ ಆದರೂ ಬರೋದಕ್ಕೆ ಪರ್ಮಿಷನ್ ಕೊಡಿ ಅಂತ ತಮಗೆ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೋತಾನೆ. ಅವಾಗೇನು ಹೇಳ್ತೀರಾ? ಏನು ಹೇಳೋಕ್ಕಾಗತ್ರಿ? ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ನೀನು ಸ್ಟೇಷನ್ವರೆಗೂ ಬರೋದು ಬೇಡ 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 ಅಂತ ಹೇಳ್ತೀನಿ. ಯೋ ಡ್ರಾಮಾ ಕಂಪ್ನಿ, ನಿನ್ ತಲೆಯಲ್ಲಿ ಒಂಚೂರು ಬುದ್ಧಿನೇ ಇಲ್ಲ ಅಲ್ಲಯ್ಯ. ಸ್ಟೇಷನ್ವರೆಗೂ ಬರೋದಕ್ಕೆ ಬೇಡ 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 ಅಂತ ಹೇಳಿದ್ರೆ ಅವನಿಗೆ ತುಂಬಾನೇ ಬೇಜಾರಾಗುತ್ತೆ. ಆಮೇಲೆ ಮೊದಲೇ ತಲೆ ತಿರುಕ, ನಿನ್ ತಲೆ ಏನಾದ್ರೂ ಒಡೆದ್ಬಿಟ್ಟಾನು. ಯಪ್ಪ ಅಜಯಪ್ಪ, ನನ್ನ ಜೀವನದಲ್ಲಿ ಎಷ್ಟೋ ಡ್ರಾಮಾಗಳನ್ನ ನೋಡಿದ್ದೀನಿ, ಆಡಿದ್ದೀನಿ. ನೀನೇನಯ್ಯ ನಾನು ಹೇಳ್ತೀನಿ ಅಂದಾಗ ಬೇಡ ಅಂತೀಯ, ಆದ್ರೆ ನೀನು ಹೇಳ್ದಾಗ ಹೇಳು ಅಂತೀಯ. ಯೋ, ನೀನು ಏನೇನೋ ಹೇಳಿ ನನಗೆ ಕನ್ಫ್ಯೂಸ್ ಮಾಡಿಸ್ಬೇಡ. ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನಾನು ಜವಾಬ್ದಾರಿ ಅಲ್ಲ, ಹೇಳಿರ್ತೀನಿ ಮೊದಲೇ. ಸರಿ, ಕೂಲ್ ಡೌನ್. ನೋಡು, ಒಂದ್ಸರಿ ಹೇಳಿದಾಗ ಬೇಡ ಅಂತ ಹೇಳಿರ್ತೀಯ, ಆಮೇಲೇನು ಬೇಡ ಅಂದ್ರೆ ಅವನಿಗೆ ಸ್ವಲ್ಪ ಬೇಜಾರಾಗುತ್ತೆ, ಜೊತೆಗೆ ಕೋಪನೂ ಬರಬಹುದು. ಅದಕ್ಕೆ ಎರಡನೇ ಸರ್ತಿ ಆಯ್ತು ಬಿಡಪ್ಪ, ಸ್ಟೇಷನ್ವರೆಗೂ ತಾನೇ ಬಂದು ನಮ್ಮನ್ನ ಬಿಟ್ಟು ಹೋಗುವಂತೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿ. ಸರಿ. ಪ್ರೇಮ ಮೇಡಮ್ ಆಗ್ಲೇ ಬಂದ್ಬಿಟ್ರು ಅನ್ಸುತ್ತೆ. ನಾನು ಹೇಳಿರೋದು ಎಲ್ಲ ನೆನಪಿದೆ ತಾನೇ? ಹಾ, ಎಲ್ಲಾನು ನೆನಪಿದೆ.
ವೀಕ್ಷಕರೇ, ತಿರುಪತಿಗೆ ಹೋಗಿ ನಾವು 14 ತಾರೀಕು ಬೆಳಗ್ಗೆ ಬಂದ್ವಿ ರೀ. ತಿರುಪತಿದ ವಿಡಿಯೋನ ಒಂದು ಶಾರ್ಟ್ ವಿಡಿಯೋ 3 ನಿಮಿಷದ ಮಾಡಿ ಹಾಕೇನಿ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಕೂಡ ಅದನ್ನು ತಪ್ಪದೆ ನೋಡ್ರಿ. ಸ್ನೇಹಿತರೆ, ಪ್ರತಿ ಒಂದು ವಿಡಿಯೋದಲ್ಲಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೇನೆ, ವಿಡಿಯೋಕ್ಕ ಲೈಕ್ ಮಾಡ್ರಿ ಅಂತ ಹೇಳಿ. ಆದ್ರೆ ಬಹಳಷ್ಟು ಜನ ವಿಡಿಯೋನ ಲೈಕ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಪ್ಲೀಸ್ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೇನೆ ರೀ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಸ್ನೇಹಿತರೆ, ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಂದ್ರೆ ನಾನ್ ಮಾಡುವಂತ ಎಲ್ಲಾ ಕತೆಗಳ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮ್ ಫೋನಿಗೆ ಬರ್ತೈತಿ ಸ್ನೇಹಿತರೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಮುಖ್ಯವಾಗಿ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ಅಂದ್ರೆ ಮುಂದೆ ಬರುವಂತ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಸ್ನೇಹಿತರೆ, ಮರಿದಂಗ ಕಮೆಂಟ್ ಮಾಡ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ಮರಿದಂಗ ಕಮೆಂಟ್ ಮಾಡ್ರಿ.